ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಗೌರಿ ಹಬ್ಬದಲ್ಲಿ ಇದೆಲ್ಲ ತೊಳೆದ್ಬಿಟ್ಟು ಕ್ಲೀನ್ ಮಾಡಿದ್ದೆ ಫ್ರೆಂಡ್. ಇವತ್ತೆಲ್ಲ ಒರೆಸ್ಬಿಟ್ಟು ರಂಗೋಲಿ ಹಾಕಿದ್ದೆ. ನೆ ಅವತ್ತು ಚೆನ್ನಾಗಿ ಹಾಕಿರ್ಲಿಲ್ಲ, ಅದಕ್ಕೆ ಇವತ್ತು ಕಷ್ಟಪಟ್ಟು ಇಷ್ಟಪಟ್ಟು ಕಲ್ತ್ಬಿಟ್ಟು ಹಾಕಿದ್ದೀನಿ. ಕಲರೆಲ್ಲ ಮಾಡಿ ನೋಡೋದಕ್ಕೆ ತುಂಬ ಚೆನ್ನಾಗಿ ಅಟ್ರಾಕ್ಟಿವಾಗಿ ಕಾಣೋ ಥರ ಮಾಡಿದ್ದೀನಿ. ಇವತ್ತು ಗಣೇಶನ ಹಬ್ಬ, ಗೌರಿ ಹಬ್ಬ ನಿನ್ನೆ ಮುಗೀತು. ಅದಕ್ಕೆ ಇವತ್ತು ಗಣೇಶನ ಹಬ್ಬಕ್ಕೆ ಸಿಹಿ ಕಡುಬು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸಿಹಿ ಕಡುಬು ಮಾಡ್ತಾಯಿದ್ದೀನಿ. ನೆನ್ನೆನೇ ಪ್ರಿಪ್ರೇಷನ್ ಮಾಡ್ಕೋಬೇಕಾಯ್ತು. ನೆನ್ನೆ ಎಡೆಗಿಕ್ಕೋದ್ರಿಂದ ಲೇಟ್ ಆಯಿತು, ಮಾಡೋದಕ್ಕಾಗಲಿಲ್ಲ. ಬೆಳಗ್ಗೆ ಎದ್ಬಿಟ್ಟು ಮಾಡೋದಕ್ಕೆ ಟೈಮೇ ಸಿಗಲಿಲ್ಲ. ಅದಕ್ಕೆ ಸಿಹಿ ಕಡುಬೆಲ್ಲ ಮಾಡಿಟ್ಬಿಟ್ಟು ಗಣೇಶ ತಗೊಬರ್ತಾರೆ ನಮ್ಮ ಮನೆಯವರು. ಅದಕ್ಕೆ ಅದೆಲ್ಲ ರೆಡಿ ಮಾಡಬೇಕು, ಇನ್ನೂ ಏನೂ ಮಾಡಿಲ್ಲ. ಕಡುಬು ಇವಾಗ ನೈವೇದ್ಯಕ್ಕೆ ಸ್ವಲ್ಪ ಕಡುಬು ಮಾಡಿಡೋಣ, ಆಮೇಲೆ ನೆಕ್ಸ್ಟು ಸಂಜೆ ಪೂಜೆ ಅಷ್ಟರೊಳಗೆ ಏನಾದರೂ ಮಾಡೋಣ ಅಂತ ಇವಾಗ ಕಡುಬು ಮಾಡ್ತಾಯಿದ್ದೀನಿ. ಅವ್ರು ಬರೋಷ್ಟರೊಳಗೆ ಎಲ್ಲ ರೆಡಿ ಮಾಡಬೇಕು. ಬೆಳಗ್ಗೆ ಎದ್ದಿದ್ದು ಲೇಟ್ ಆಯಿತು, ನಿನ್ನೆ ಕೆಲಸ ಎಲ್ಲ ಆಯಿತು, ಒಂದು ಸ್ವಲ್ಪ ಟಯರ್ಡ್ ಆಯಿತು, ಅದಕ್ಕೆ ಲೇಟಾಗಿ ಎದ್ದೆ. ಇವಾಗ ಅವ್ರು ಬರೋಷ್ಟರೊಳಗೆ ಪ್ರಿಪ್ರೇಷನ್ ಮಾಡ್ಕೋಬೇಕು. ಅವ್ರು ನೆನ್ನೆಲೇ ತಗೊಬರ್ಬೇಕಾಯ್ತಂತೆ ಗಣಪತಿಯ. ಗಣಪತಿ ಇಲ್ಲ, ಸ್ಟಾಕು ಖಾಲಿ ಆಗಿದ್ದಾವೆ ಅಂತ ಫೋನ್ ಮಾಡಿ ಹೇಳ್ತಿದ್ರು ಅವರು. ಅದಕ್ಕೆ ನೋಡಿಬಿಟ್ಟು ತಗೊಬನ್ನಿ ಅಂತ, ಫುಲ್ ದೊಡ್ಡದೇನು ಬೇಡ, ಚಿಕ್ಕದೇ ತಗೊಬನ್ನಿ ಅಂತ. ನನ್ನ ಮಗ ಚೆನ್ನಾಗಿ ಇವಾಗ ಅವ್ರ ಅಪ್ಪನ ಜೊತೆ ಹೋಗಿ ಅವನೇ ನಾನು ತಗೊಬತ್ತೀನಿ ಹೋಯ್ತೀನಿ ಅಂತ. ಇದೇ ಫಸ್ಟ್ ಟೈಮ್ ನಾನು ಸಿಹಿ ಕಡುಬು ಮಾಡ್ತಿರೋದು, ಅದು ಹೇಗೆ ಬರುತ್ತೋ ಏನೋ ಗೊತ್ತಿಲ್ಲ, ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಗಣೇಶಗೆ ಇಷ್ಟ ಸಿಹಿ ಕಡುಬು, ಅದಕ್ಕೆ ಮಾಡ್ತಾಯಿದ್ದೀನಿ. ನಾವು ಗಣೇಶನ ಕೂರಿಸ್ತಾ ಇರೋದು ಇದೇನೆ ಫಸ್ಟ್ನೇ ವರ್ಷ. ಹೇಗೆ ಪ್ರಿಪ್ರೇಷನ್ ಮಾಡೋದು ಅನ್ನೋದು ಗೊತ್ತಿಲ್ಲ ಗಣೇಶನಿಗೆ. ಅದಕ್ಕೆ ಇವಾಗ ಸಿಹಿ ಕಡುಬು ಮಾಡಿಬಿಟ್ಟು ಅವ್ರು ಬರೋಷ್ಟರೊಳಗೆ ಒಂದು ಸ್ವಲ್ಪ ಆಲ್ಮೋಸ್ಟ್ ಪ್ರಿಪ್ರೇಷನ್ ಮಾಡಿರ್ತೀನಿ. ಬಂದಮೇಲೆ ಅವ್ರೊಂದು ಸ್ವಲ್ಪ ಮಾಡಲಿ ಅಂತ ಹೇಳ್ತಾಯಿದ್ದೀನಿ. ಇವಾಗ ಕಡುಬೆಲ್ಲ ಮಾಡಾಯಿತು. ಇವಾಗ ಕಡುಬೆಲ್ಲ ರೆಡಿ ಆಯಿತು. ಇದನ್ನೆಲ್ಲ ಎತ್ತಿಟ್ಬಿಟ್ಟು ಬಂದು ಗಣೇಶಗೆ ನೈವೇದ್ಯ ಇಡೋಣ ಅಂತ ಅಷ್ಟೊತ್ತಿಗೆ ಅವರು ಬಂದರು. ಅದಕ್ಕೆ ಪ್ರಿಪ್ರೇಷನ್ ಇಬ್ಬರಲ್ಲಿ ಸೇರಿ ಒಟ್ಟಿಗೆ ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ಗಣೇಶನ ಒಳಗಡೆ ತಗೊಬಂದಿಲ್ಲ, ತಗೊಬಂದಿದ್ದೀವಿ, ಹೊರ್ಗಡೆ ಇಟ್ಟಿದ್ದೀವಿ. ಇದು ಟೈಮಿಂಗ್ಸ್ ನೋಡಿಬಿಟ್ಟು ಒಳಗಡೆ ತಗೊಬರೋಣ ಅಂತ.
ಹೆಂಗ್ ಹಿಂಗ್ ವಿಡಿಯೋ ಮಾಡ್ಬೇಕಾ?
ಅಷ್ಟರೊಳಗೆ ಇದೆಲ್ಲ ಡೆಕೋರೇಷನ್ ಎಲ್ಲ ಮಾಡಿ ಮುಗಿಸೋಣ ಅಂತ ಮಾಡ್ತಾಯಿದ್ದೀವಿ. ಬಾಳೆಕಂದೆಲ್ಲ ಕಟ್ಟಿ ನಾನು ಸ್ವಲ್ಪ ಟೇಬಲೆಲ್ಲ ಕ್ಲೀನ್ ಮಾಡಿ ಅದನ್ನು ಎತ್ತಿಟ್ಟಿದ್ದೆ.
ಹ್ಮ್ ವಿಡಿಯೋ ಮಾಡ್ಬೇಕಾ?
ಅಷ್ಟರೊಳಗೆ ಅವರು ಬಂದರು. ಟೈಮಿಂಗ್ಸ್ ನೋಡಿಬಿಟ್ಟು ಗಣೇಶಗೆ ಆರತಿ ಮಾಡಿಬಿಟ್ಟು ಒಳಗಡೆ ಕರ್ಕೊಳ್ಳೋಣ ಅಂತ ಕರ್ಕೊತಾ ಇದ್ದೀವಿ. ನಮಗಿನ್ನ ಹೆಚ್ಚಾಗಿ ನನ್ನ ಮಗ ತುಂಬ ಖುಷಿಯಾಗವನೆ, ಅವನಿಗೆ ತುಂಬ ಖುಷಿ ಆಯಿತು. ಅವ್ರು ಚಿಕ್ಕದು ತಾಳೋಣ ಅಂತ ಹೋಗಿದ್ರಂತೆ, ಇಲ್ಲ ಚಿಕ್ಕದು ಬೇಡ, ಒಂದು ಸ್ವಲ್ಪ ದೊಡ್ಡದೇ ತಾಳೋಣ ಅಂತ ಹೇಳ್ಬಿಟ್ಟು ತಗೊಂಡಿದ್ದಾನೆ.
ಎತ್ತಿ ಒಂಚೂರು ಮೇಕೆ ಹಾಕು ಒಂಚೂರು.
ನಮಗಿಂತ ಮಕ್ಕಳಿಗೆ ತುಂಬ ಎಕ್ಸೈಟ್ಮೆಂಟ್ ಇರುತ್ತೆ.
ಹೋದ.
ಚಿಕ್ಕವರಾಗಿದ್ದಾಗ ಗಣೇಶನ ಕೂರಿಸ್ತೀವಿ ಅಂದರೆ ಬೆಳಗ್ಗೆನೇ ಸ್ನಾನ ಮಾಡ್ಕೊಂಡು ದೇವಸ್ಥಾನ ಹತ್ರ ಹೋದರೆ ಇನ್ನು ಬರ್ತಾನೆ ಇರಲಿಲ್ಲ. ಮನೇಲಿ ನಮ್ಮಮ್ಮ ಹುಡುಕಿ ಬರಬೇಕಾಯ್ತು, ಆ ಥರ ಮಾಡ್ತಿದ್ವಿ.
ಇವಾಗ ನಾನು ಅನ್ಕೋತಾ ಇರ್ತೀನಿ, ಆ ಥರ ಎಕ್ಸೈಟ್ಮೆಂಟ್ ನನ್ನ ಮಕ್ಕಳಿಗೂ ಇರುತ್ತಲ್ವಾ ಅಂತ ನಾನು ಆ ಥರ ಏನೂ ಇದು ಮಾಡ್ಕೊಳ್ಳಲ್ಲ, ಸುಮ್ಮನಾಗ್ಬಿಡ್ತೀನಿ.
ಅಲ್ಲಿ ಚಟ್ನಿ ಕೇಳಿದ್ರೆ ಕೇಳೋದು ರೆಡಿ ಚಪ್ಪಲಿ ಹೇಳ್ತಾನ ಒಂಚೂರು ಏನೋ ಒಂದು ಒಂಚೂರು ಕಿಟಕಿ ಪಕ್ಕ.
ನಾವು ಚಿಕ್ಕವರಾಗಿದ್ದಾಗೆಲ್ಲ ಏನೇ ಹಬ್ಬ ಆಗಲಿ, ಏನೇ ಫಂಕ್ಷನ್ ಇರಲಿ, ಚಿಕ್ಕವರಾಗಿದ್ರೇ ಚೆನ್ನಾಗಿರುತ್ತೆ ಅನಿಸುತ್ತೆ.
ಹ್ಞೂ
ಇವಾಗೆಲ್ಲನೂ ನಾವೇ ಮಾಡಬೇಕಾಗುತ್ತೆ. ಅವಾಗ ಚಿಕ್ಕವರಾಗಿದ್ದರೆ ಸ್ನಾನ ಮಾಡ್ಕೊಂಬಿಟ್ಟು ಹೊಸ ಬಟ್ಟೆ ಹಾಕೊಬಿಟ್ಟು ಮನೆಗೆ ಬರ್ತಿರ್ಲಿಲ್ಲ, ಒಂದು ರೌಂಡ್ ಊರೆಲ್ಲ ಸುತ್ಕೊಂಡು ಬರ್ತಿದ್ವಿ ನಾವು, ಆ ಥರ ಮಾಡ್ತಿದ್ವಿ.
ಹ್ಞೂ
ಇವಾಗ ಮಕ್ಕಳು ಹೊರ್ಗಡೆ ಹೋಗಿ ಅಂದರೂ ಹೋಗಲ್ಲ. ನಮ್ಮನೇಲಿ ಅವಾಗ ಮನೇಲಿ ಇರಿ ಇರಿ ಅಂತ ಅವರೇ ಫೋ ಅವ್ರುಗಳೇ ಫೋರ್ಸ್ ಮಾಡ್ತಿದ್ರು. ಇವಾಗ ಟಿ ವಿ ಫೋನ್ ಇದ್ದರೆ ಸಾಕು ಮಕ್ಕಳಿಗೆ, ಎಲ್ಲೂ ಹೋಗಲ್ಲ ಅವರು. ಯಾವುದ್ರ ಬಗ್ಗೆನೂ ತಿಳ್ಕೊಳ್ಳೋದು ಇಲ್ಲ, ಗೊತ್ತೂ ಆಗೋದಿಲ್ಲ. ಫೋನ್ ಒಂದಿದ್ದರೆ ಸಾಕು.
ಗಣೇಶ್.
ಇವಾಗ ಗಣೇಶನೆಲ್ಲ ಕೂರಿಸಿದ್ವಿ, ಅದಕ್ಕೊಂದು ಸ್ವಲ್ಪ ಇದು ರೆಡಿ ಎಲ್ಲ ಮಾಡಬೇಕಾಯ್ತು. ನನಗೆ ಫಸ್ಟ್ ಟೈಮ್ ಅಲ್ವಾ ಮಾಡ್ತಿರೋದು, ಗೌರಿಗೆ ಏನೇನು ಇಡಬೇಕು ಅನ್ನೋದು ಗೊತ್ತಿರಲಿಲ್ಲ. ಅಲ್ಲಿ ಕೂರಿಸ್ತೀವಿ ಅಂದ ತಕ್ಷಣ ಅದು ಸುಮ್ಮನೆ ಆಗಲ್ಲ, ಅದಕ್ಕೆ ಏನೇನು ಮಾಡಬೇಕು ಆ ಥರ ಮಾಡಿದ್ರೇ ನಮಗೆ ಫಲಿಸೋದು. ನಾವು ಪುರೋಹಿತ್ರಿಗೆ ಫೋನ್ ಮಾಡಿ ಕೇಳ್ಕೊಬಿಟ್ಟು ಏನೇನು ಮಾಡಬೇಕು ಅಂತ ಹೇಳ್ಬಿಟ್ಟು ಮಾಡ್ತಿದ್ವಿ.
ವಿಶು ಬಿಂಬೆ ಐತೆ, ಕರೆಕ್ಟ್ ಐತೆ.
ಅವರಿಗೂ ಫೋನ್ ಮಾಡಿದ್ವಿ ಬನ್ನಿ ಅಂತ. ಅವರು ನಾವು ಇವತ್ತು ಮಾಡಿದರೆ ಅವರೆಲ್ಲಿ ಬರ್ತಾರೆ, ಅವರಿಲ್ಲ ನಾವು ಆಲ್ರೆಡಿ ಒಪ್ಕೊಂಡಿದ್ವಿ, ಹೇಳ್ತೀನಿ ಆ ಥರ ಮಾಡು ಅಂತ ಹೇಳಿದರು.
ಇನ್ನೊಂಚೂರು ಟಿ ವಿ ತಕ ಎಳಿಬೇಕಾಯ್ತು ಕಣ್ರಿ.
ಹನ್ನೆರಡು ಗಂಟೆ ಅಷ್ಟರೊಳಗೆ ಪೂಜೆ ಮಾಡಿ ಅಂತೆಲ್ಲ ಹೇಳಿದರು.
ಈ ಕಡೆ ಸ್ವಲ್ಪ ಕಣ್ಣು
ಅದಕ್ಕೆ ನಾವು ಬೇಗ ಬೇಗ ರೆಡಿ ಮಾಡ್ತಾಯಿದ್ದೀವಿ, ಅಷ್ಟರೊಳಗೆ
ಹಾಂ,
ಸ್ವಲ್ಪ ಈ ಕಡೆ
ಪೂಜೆ ಎಲ್ಲ ಮಾಡೋಣ ಅಂತವ.
ಕರೆಕ್ಟ್ ಐತೆ ಗುರು.
ಇವಾಗ ಟೈಮ್ ಆಗುತ್ತೆ, ಹನ್ನೆರಡು ಗಂಟೆ ಅಷ್ಟರೊಳಗೆ ಮಾಡಬೇಕು ಅಂತ ಸ್ವಲ್ಪ ಸ್ವಲ್ಪ ಪ್ರಿಪ್ರೇಷನ್ ಮಾಡಿ ಆಮೇಲೆ ನೆಕ್ಸ್ಟ್ ಮಾಡೋಣ ಅಂತ ಹೇಳಿ ಪೂಜೆಗೆ ಸ್ಟಾರ್ಟ್ ಮಾಡಿದೆ.
ಕಣ್ಣು ಸ್ವಲ್ಪ ಈ ಕಡೆ.
ಆಮೇಲೆ ಬೇಕಾದ್ರೆ ಮಾಡ್ಕೊಂಡ್ರಾಗುತ್ತೆ ಅಂತ ಒಟ್ಟಿನಲ್ಲಿ ನೈವೇದ್ಯ ಮಾಡಿದ್ದೆ, ಅವಲಕ್ಕಿ ಮಾಡಿದ್ದೆ, ಕಡುಬು ಮಾಡಿದ್ದೆ, ಸಿಹಿ ಕಡುಬ. ನೆಕ್ಸ್ಟ್ ಮಾಡಿಬಿಟ್ಟು ಇಟ್ಟರಾಗುತ್ತೆ ಸಂಜೆ ಅಷ್ಟರೊಳಗೆ ಅಂತ ಸಿಂಪಲ್ಲಾಗಿ ಮಾಡಿ ಇವಾಗ ಪೂಜೆ ಸ್ಟಾರ್ಟ್ ಮಾಡಿದ್ದೀನಿ. ನಾನೇನೋ ಹೇಳ್ದೆ ಅಂತ ನನ್ನ ಹಸ್ಬೆಂಡ್ ನನ್ನ ಜೊತೆ ಉಪ್ಪು ಮಾಡ್ಕೊಂಡು ಮನ್ಸ್ಕೊಂಡು ತಿರುಗ್ತಿದ್ದಾರೆ. ವೈಟ್ ಟೀ ಶರ್ಟ್ ಹಾಕಿದ್ರು, ಬಾಳೆಕಂದೆಲ್ಲ ಕಡ್ಕೊಬಂದು ಕಟ್ಟೋಕ್ಕೆ ಅಂತ ರೆಡಿ ಮಾಡ್ತಿದ್ರು. ಅದು ಗಲೀಜಾಗುತ್ತೆ, ಕರೆ ಆಗುತ್ತೆ ಬಾಳೆಕಂದಿದ್ದೆಲ್ಲ, ಬಿಚ್ಚಿರಿ ರಿಮೂವ್ ಮಾಡಿ ಬೇರೆದು ಹಾಕೊಂಡು ಆಮೇಲೆ ಹಾಕೊಳ್ಳಿ ಅಂತ ಹೇಳಿದರೆ ಏನು ಮಾಡ್ದಂಗೆ ಹಳೇದನ್ನೇ ಹಾಕೊಂಡು ಮನಸ್ಕೊಂಡು ತಿರುಗ್ತಿದ್ದಾರೆ.
दन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि।
गणनायकाय गणदैवताय गणाध्यक्षाय नमो नमः। मङ्गलमूर्ति मोरया। ॐ गणपतये नमो नमः। श्रीसिद्धिविनायक नमो नमः। अष्टविनायक नमो नमः। गणपतये नमो नमः। श्रीसिद्धिविनायक नमो नमः। अष्टविनायक नमो नमः। मङ्गलमूर्ति मोरया। ॐ गणपतये नमो नमः। श्री।
ಮನೆ ಶಿಫ್ಟ್ ಮಾಡಿದ್ದೀವಿ, ಬಟ್ಟೆ ಎಲ್ಲ ಜೋಡಿಸಿಲ್ಲ. ಅದೊಂದು ಸ್ವಲ್ಪ ಟೈಲ್ಸ್ ವಾಶ್ ಮಾಡಬೇಕಂತೆ, ಗಮ್ ಹಾಕ್ಬೇಕಂತೆ. ಅದಕ್ಕೆ ಈ ಥರ ಬಟ್ಟೆ ಎಲ್ಲ ಕಿಟ್ಟಲ್ಲಿ ಇಟ್ಟಿದ್ದೀವಿ. ಬೆಳಗ್ಗೆ ನನಗೆ ಅರ್ಜೆಂಟಲ್ಲಿ ಡ್ರೆಸ್ಸು ಹಾಕೊಳ್ಳೋದಕ್ಕೆ ಆಗಲಿಲ್ಲ. ಪ್ಯಾಂಟ್ ಒಂದು ಕಡೆ ಇದ್ದರೆ ಟಾಪ್ ಒಂದು ಕಡೆ ಇತ್ತು. ಸ್ಯಾರಿ ಹಾಕೊಬಿಟ್ಟೆ ಪೂಜೆ ಮಾಡೋಣ ಅನ್ಕೊಂಡಿದ್ದೆ. ಈ ಥರ ಮೆಸ್ಸಿ ಮೆಸ್ಸಿ ಆಗಿರೋದ್ರಿಂದ ಸ್ಯಾರಿ ಹಾಕೊಳ್ಳೇ ಇಲ್ಲ. ಇವಾಗ ಹುಡುಕ್ಬಿಟ್ಟು ಸ್ಯಾರಿ ಹಾಕೊಬಿಟ್ಟು ಪೂಜೆಗೆ ರೆಡಿ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊತಾಯಿದ್ದೀನಿ. ಒಬ್ಬಟ್ಟೆಲ್ಲ ಮಾಡಿದ್ದೆ. ಒಬ್ಬಟ್ಟು, ಕಡಲೆ ಉಸ್ಲು, ಕೋಸಂಬರಿ, ಲೆಮನ್ ರೈಸ್ ಮಾಡಿದ್ದೀನಿ, ವೈಟ್ ರೈಸು. ನಾನು ಇವಾಗ ನಮ್ಮ ಚಿಕ್ಕತ್ತೆಯರಿಗೆ ಊಟಕ್ಕೆ ಹೇಳಿದ್ದೀನಿ. ಗಣೇಶಿಗೆ ಕೂರಿಸಿದ್ಮೇಲೆ ಒಂದು ಸ್ವಲ್ಪ ಜನ ಊಟಕ್ಕಾರು ಹೇಳ್ಬೇಕಂತೆ, ಅದಕ್ಕೆ ಅವ್ರಿಗೆ ಹೇಳಿದ್ದೀನಿ. ಇವಾಗ ಪೂಜೆಗೆಲ್ಲ ರೆಡಿ ಆಯಿತು. ನೀವು ನೋಡಿ ಇವಾಗ ಯಾವ ಥರ ಕಾಣಿಸ್ತಿದೆ. ತುಂಬ ಡೆಕೋರೇಷನ್ ಎಲ್ಲ ಮಾಡಿದ್ದೆ ಗಣಪತಿಗೆ. ಇವಾಗ ತುಂಬ ಚೆನ್ನಾಗಿ ಕಾಣಿಸ್ತೈತೆ ಅಂದ್ಕೊಂಡಿದ್ದೀನಿ. ನನ್ನ ಹಸ್ಬೆಂಡ್ ಫ್ರೆಂಡು ಬರ್ತಾರಂತೆ, ಅವರಿಗೆಲ್ಲ ಊಟ ಕೊಡಬೇಕು ಅಂತ ಬೇಗ ಪೂ ಅಡುಗೆ ಎಲ್ಲ ಮಾಡಿ ಪೂಜೆ ಮುಗ್ಸೋಣ, ಸಂಜೆ ಪೂಜೆ ಅಂತ ಎಲ್ಲ ಮಾಡ್ತಾಯಿದ್ದೀನಿ. ಇವಾಗ ನೋಡಿ ಹೇಗೆ ಕಾಣಿಸ್ತೈತೆ ಅಂತ.
ಯಾಕೆ ಓಡಾಯ್ತಿದ್ದಿ? ಮಾಡ, ಅವಾಗ ಮಾಡ್ತಿದ್ದಿಲ್ಲ ಹಂಗೆ.
ಹಿಂಗೆ.
ಅಕ್ಕ, ವಿಡಿಯೋ ಮಾಡ್ಬಿಟ್ಟು ಅದು ಇಲ್ಲ, ಹಂಗೆ ಮಾಡ್ತಾ ಇರುತ್ತೆ ಯಾವಾಗ್ಲೂ.
ಆ?
ಮಾಡ, ಹಾಂ ಹೇಳು.
ಬಾಯ್ ತಾಗಿ ಇಲ್ಲಿ ಬರ್ಜನ ಚೆಲ್ಲಾಡ್ಬೇಡ ಅಲ್ಲಿ.
ಬಾಯ್ ಕಡೆಗೆ.
ಇಲ್ಲ, ಅವತ್ ಬಾಳೆಕಂದ್ ಇಟ್ಟಿತ್ತಲ್ಲ, ಕರ್ಗೆ ಆಯ್ತು ನೋಡ್.
ಫ್ರೆಂಡ್ ಅವಳಿಗೆ ಕೊಟ್ಟಿರೋದ್ರಲ್ಲಿ ಒಂದು ತಾನು ತಿಂತಾವನೆ.
ಆ ಕಲ್ ಮೇಲೆ ಇಡವ ಅಲ್ಲಿ.
ಆ ಕಡೆ ಅಲ್ಲಿ.
ಅಯ್ಯ, ಅಲ್ಲಿ ಇಡ ಅದ್ರ ಮೇಲೆ, ಅಲ್ಲಿ ಅದ್ರ ಮೇಲೆ ಇಡು.
ಆ ಕಡೆಗೆ ಹೋಗೋನ್ ಸ್ವಲ್ಪ.
ಸಾಕ್ ಬಿಡವ, ಅಲ್ಲೇ ಇಡವ, ಅಲ್ಲೇ ಇಡವ.
ಹಾ, ಅಲ್ಲಿಡ ಅದ್ರ ಮೇಲೆ.
ಸುಮ್ಮನೆ ನಮ್ಮನ್ನು ಹೊಡಿತಾನ, ಅವನಿಗೆ ಯಾಕೆ ಗಾಬರಿ ಪಡಿಸ್ತೀರ?
ಅಲ್ಲ, ಅದ್ರ ಮೇಲೆ ಇಡು, ಬಕ್ಕಿ ಹೇಳಲ್ಲ ಅಂತ ಹೇಳಿದ್ದು.
ಇವ್ನಿಗೆ ಬೇಕಾದ್ರೆ ಊಟ ತಿಂಡಿ ಬೇಡ, ಪಟಾಕಿ ಒಂದಿದ್ರೆ ಸಾಕು.
ಹಿಡಿಯುವ ಹಿಡಿಯುವ. ಅಲ್ಲ.
ನೋಡಿ ಬಳೆ, ಮತ್ತೆ ಬಳೆ ನೋಡಿ ಇಲ್ಲಿ ಹೆಂಗವೆ ಅಂತ.
ಅಲ್ಲಿ ಬಾಳೆ ನೋಡ್ರೆ ನೀವು ಮಾಡ್ಸೋಡಕ್ಕಾದ್ರೂ ಆಯ್ತದ?
ಅಲ್ವಾ?
ಹಾ, ಐವತ್ ಗ್ರಾಮ್ ಅವೇ.
ಎಷ್ಟು ಗ್ರಾಮ್ ಅದಕ್ಕೆ? ಓಯ್.
ಜಾನು, ಊಟ ಹೆಂಗೈತೆ? ನಿಮ್ಮ ಅಮ್ಮ ಮಾಡಿರೋ ತಗ ಮಾಡಿರೋದ ತಗೋ ನಾನು. ನಿಮ್ಮ ಇನ್ನೊಂದು ಇಬ್ಬರನ್ನ ಕರ್ಕೊಬಂದಿರ್ ಸರಿ ಆಗೋದು ಅತ್ತಾಗೆ.
ನಮ್ಮನೆ ಅತಿಥಿಗಳನ್ನ ಕಳ್ಸ್ಕೊಡ್ತಾ ಇದೀವಿ.
ಕಡೆ ಬರ್ತೀವಿ.
ಬಾಯ್ ಬಾಯ್ ಬಾಯ್.
ಬಾಯ್ ಕಣಕ್ಕೆ.
ಹಾಂ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Bye, take care.